ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್. ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಫ್ರೆಂಡ್ಸ್, ನೆನಪಿಡಿ, ಊಟ ಆದ್ಮೇಲೆ ತಕ್ಷಣ ಅಪ್ಪಿ ತಪ್ಪಿ ಕೂಡ ನೀರ್ ಕುಡಿಬೇಡಿ. ಯಾಕೆ ಗೊತ್ತಾ ಏನಾಗತ್ತೆ ಅಂತ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಒಳ್ಳೆ ಊಟ ಮಾಡಿದ್ಮೇಲೆ ಒಂದು ದೊಡ್ಡ ಲೋಟ ನೀರ್ ಕುಡಿದ್ಬಿಟ್ರೆ ಅದೊಂಥರ ತೃಪ್ತಿ ಅಂತ ಅನ್ಕೋತೀವಿ ನಾವು. ಆದ್ರೆ ವಾಸ್ತವವಾಗಿ ಈ ಅಭ್ಯಾಸದಿಂದ ಕೆಲವು ಜೀರ್ಣಕ್ರಿಯೆ ತೊಂದರೆಗಳು ಹಾಗೆ ರಕ್ತದಲ್ಲಿ ಥಟ್ಟನೆ ಸಕ್ಕರೆಯ ಮಟ್ಟ ಏರಲು ಕಾರಣವಾಗುತ್ತೆ ಅನ್ನೋದು ನಿಮ್ಗೆ ಗೊತ್ತಿರಲಿ. Ayurveda ದ ಪ್ರಕಾರ ನಮ್ಮ ಹೊಟ್ಟೆಯಲ್ಲಿ ಆಹಾರವನ್ನ ಜೀರ್ಣಿಸಲು ಅಗ್ನಿ ಕಾರಣವಾಗಿದೆ. ಹೊಟ್ಟೆಯಲ್ಲಿ ಹಸಿವನ್ನ ಮೂಡಿಸಲು ಆಹಾರವನ್ನ ಒದಗಿಸುವಂತೆ ಸೂಚಿಸೋದು ಅಗ್ನಿಯೇ ಆಗಿದ್ದು, ಜೀರ್ಣಕ್ರಿಯೆಯ ಮೂಲಕ ದೇಹಕ್ಕೆ ಬೇಕಾದ ಶಕ್ತಿಯನ್ನ ಒದಗಿಸೋದು ಅಗ್ನಿಯೇ ಆಗಿರುತ್ತೆ. ಊಟದ ಸಮಯದಲ್ಲಿ ನೀರನ್ನ ಕುಡಿಯೋ ಮೂಲಕ ಅಗ್ನಿಯನ್ನ ನಂದಿಸದಂತಾಗತ್ತೆ ಹಾಗೂ ಇದರ ಪ್ರಾಬಲ್ಯವನ್ನ ಕಡಿಮೆ ಮಾಡ್ದಂಗಾಗತ್ತೆ ಅನ್ನತ್ತೆ Ayurveda. ಸೊ ಬನ್ನಿ, ಹಾಗಿದ್ರೆ ಊಟ ಆದ ತಕ್ಷಣ ನೀರ್ ಕುಡಿದ್ರೆ ಏನೆಲ್ಲ ಪ್ರಾಬ್ಲಮ್ಸ್ ಆಗತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. ಊಟದ ತಕ್ಷಣ ನೀರ್ ಕುಡಿಯೋ ಮೂಲಕ ಅಗ್ನಿಯ ಪ್ರಾಬಲ್ಯವನ್ನ ಕಡಿಮೆಗೊಳಿಸೋದ್ರಿಂದ ಅಗ್ನಿಗೆ ಆಹಾರವನ್ನ ಪೂರ್ಣವಾಗಿ ಜೀರ್ಣಿಸಲು ಸಾಧ್ಯವಾಗೋದಿಲ್ಲ. ಹೀಗೆ ಅರ್ಧ ಜೀರ್ಣವಾದ ಆಹಾರದಿಂದ ವಾಯು ಹೆಚ್ಚು ಬೇಗನೆ ಉತ್ಪತ್ತಿಯಾಗತ್ತೆ. ಇದು ಹೊಟ್ಟೆಯ ಉಬ್ಬರಿಕೆಗೆ ಕಾರಣವಾಗತ್ತೆ. ಇನ್ನು ಹೊಟ್ಟೆಯಿಂದ ಕರುಳಿಗೆ ಆಹಾರ ಧಾವಿಸಬೇಕಾದ್ರೆ ಸಾಕಷ್ಟು ಜೀರ್ಣಗೊಂಡಿರ್ಬೇಕು. ಆದ್ರೆ ಅಗತ್ಯವಿದ್ದಷ್ಟು ಜೀರ್ಣವಾಗದೆ ಇರುವ ಆಹಾರ ಕರುಳುಗಳಲ್ಲಿ ಚಲಿಸಲು ಬಹಳನೇ ಕಷ್ಟಪಡಬೇಕಾಗತ್ತೆ. ಇದ್ರಿಂದಾನೇ ಮಲಬದ್ಧತೆಗೂ ಕಾರಣವಾಗೋದು. ಇನ್ನು ಊಟದ ಬಳಿಕ ನೀರ್ ಕುಡಿದ್ರೆ ಜಠರದ ರಸ ತಿಳಿಯಾಗತ್ತೆ. ಪರಿಣಾಮವಾಗಿ ಆಹಾರ ಜೀರ್ಣಗೊಳ್ಳಲು ಹೆಚ್ಚು ಹೊತ್ತು ಹೊಟ್ಟೆಯಲ್ಲೇ ಇರ್ಬೇಕಾಗತ್ತೆ. ಅಂದ್ರೆ ಅಗತ್ಯವಿರುವಷ್ಟು ಜೀರ್ಣಕ್ರಿಯೆ ಮುಗಿಸ್ಲೇಬೇಕಾದ್ರೆ ಇನ್ನಷ್ಟು ಹೆಚ್ಚಿನ ಜಠರ ರಸವನ್ನ ಸ್ರವಿಸುವುದು ಈಗ ಅನಿವಾರ್ಯವಾಗತ್ತೆ. ಪರಿಣಾಮವಾಗಿ ಆಮ್ಲೀಯತೆ ಹೆಚ್ಚುತ್ತೆ. ಇನ್ನು ಈ ಅಭ್ಯಾಸದಿಂದ ಎದುರಾಗುವ ಇನ್ನೊಂದು ದೊಡ್ಡ ತೊಂದರೆ ಅಂದ್ರೆ ರಕ್ತದಲ್ಲಿ ಸಕ್ಕರೆಯ ಪ್ರಮಾಣ ಥಟ್ಟನೆ ಏರೋದು. ಹೊಟ್ಟೆಯಲ್ಲಿ ಜೀರ್ಣಗೊಳ್ಳದೆ ಇರುವ ಆಹಾರದ ಪ್ರಮಾಣ ಹೆಚ್ಚಿದ್ದಷ್ಟು ರಕ್ತದಲ್ಲಿ ಸಕ್ಕರೆ ಥಟ್ಟನೆ ಏರುವ ಸಂಭವನೂ ಹೆಚ್ಚು. ಇನ್ನು ಊಟದ ಬಳಿಕ ನೀರ್ ಕುಡಿಯದೆ ಇರಲು ಈ ಕಾರಣಗಳೇ ಸಾಕು. ಹಾಗಾದ್ರೆ ನೀರ್ ಕುಡಿಯೋಕೆ ಅತಿ ಸೂಕ್ತವಾದ ಸಮಯ ಯಾವುದು? Ayurveda ದ ಪ್ರಕಾರ ಊಟ ಮಾಡೋದಕ್ಕಿಂತ ಅರ್ಧ ಗಂಟೆಗೂ ಮುಂಚಿತವಾಗಿ ಒಂದ್ ಲೋಟ ನೀರ್ ಕುಡಿಯೋದು ತುಂಬಾನೇ ಒಳ್ಳೇದಂತೆ. ಈ ಮೂಲಕ ಜೀರ್ಣಾಂಗಗಳು ತಮ್ಮ ಪೂರ್ಣ ಕ್ಷಮತೆಯಲ್ಲಿ ಕಾರ್ಯನಿರ್ವಹಿಸಲು ಸಾಧ್ಯವಾಗುತ್ತೆ. ಹಾಗೆ ಊಟದ ನಡು ನಡುವೆ ಕೊಂಚ ಕೊಂಚವೇ ನೀರನ್ನು ಗುಟುಕರಿಸೋದು ಕೂಡ ಆರೋಗ್ಯಕರ ಅಂತ ಹೇಳ್ತಾರೆ. ಇದರಿಂದ ಜೀರ್ಣಾಂಗಗಳಿಗೆ ಅಗತ್ಯವಾದ ಜಾಗರೂಕತೆಯನ್ನು ನೀಡಲು ಸಾಧ್ಯವಾಗತ್ತೆ. ಆದ್ರಿಂದ ಅಕಸ್ಮಾತ್ ನಿಮಗ್ ಗೊತ್ತಿಲ್ಲದೆ ಈ ಅಭ್ಯಾಸ ನಿಮ್ಮದಾಗಿದ್ರೆ ತಕ್ಷಣ ಇದನ್ನ ನಿಲ್ಲಿಸಿ ಉತ್ತಮ ಆರೋಗ್ಯ ಪಡೆಯುವತ್ತ ನಿಮ್ಮ ದಾರಿಯನ್ನ ಬದಲಿಸ್ಕೊಳ್ಳೋದು ಜಾಣತನ. ಸೊ ಗೊತ್ತಾಯ್ತಲ್ಲ, ಊಟ ಆದ ತಕ್ಷಣ ಘಟಘಟ ಅಂತ ನೀರ್ ಕುಡಿಬೇಡಿ, ಖಂಡಿತ ಅದು ಹೊಟ್ಟೆ ಉಬ್ರಿಕೆಗೆ ಕಾರಣವಾಗತ್ತೆ ಅಂತ Ayurveda ದಲ್ಲಾಗ್ಲಿ ಅಥವಾ ವೈದ್ಯರು ಹೇಳೋದು ಇದನ್ನೇ. ಸೊ ಊಟಕ್ಕೆ ಅರ್ಧ ಗಂಟೆ ಮುಂಚೆ ಒಂದ್ ಲೋಟ ನೀರ್ ಕುಡೀರಿ, ಇಲ್ಲ ಅಂದ್ರೆ ಊಟದ ಮಧ್ಯ ಮಧ್ಯ ಸ್ವಲ್ಪ ನೀರ್ ಕುಡಿಬೋದಂತೆ. ಎನಿವೇಸ್, ತುಂಬಾ ಜನ ಇದನ್ನ ನಂಬೋದು, ತುಂಬಾ ಜನ ಇದನ್ನ ನಂಬ್ದೇನೂ ಇರ್ಬೋದು. ಇದನ್ನ ತಿಳಿಸುವಂತ ಪ್ರಯತ್ನ ನಾನ್ ಮಾಡಿದೀನಿ. ಸೊ ಈ ವಿಡಿಯೋ ಬಗ್ಗೆ ನಿಮ್ಗೆ ಏನಾದ್ರೂ ಕಮೆಂಟ್ ಕೊಡ್ಬೇಕನ್ಸಿದ್ರೆ ಧಾರಾಳವಾಗಿ ಕಾಮೆಂಟ್ ಮಾಡಿ ಕಳಿಸಿ. ಅಂಡ್ ಇನ್ನಷ್ಟು ಸುದ್ದಿಗೆ ನೀವು ಮರಿದೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.